ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ ಅನ್ನಭಾಗ್ಯ ಯೋಜನೆಯ ಏನು ಪೆಂಡಿಂಗ್ ಇತ್ತು ಜನವರಿ ತಿಂಗಳದು, ನಿಮಗೂ ಕೂಡ ಗೊತ್ತಿದೆ. ಜನವರಿ ತಿಂಗಳಲ್ಲಿ ಅನ್ನಭಾಗ್ಯ ಹಣ ಬಂದಿರಲಿಲ್ಲ. ಅಂದರೆ ಈ ಅಕ್ಕಿಯನ್ನು ವಿತರಣೆ ಮಾಡ್ತಾರೆ ನೋಡಿ, ಅಕ್ಕಿ ಕೊಡೋದಕ್ಕಿಂತ ಮುಂಚೆ ಈಗ ಅಕ್ಕಿ ಫೆಬ್ರವರಿ ತಿಂಗಳಿಂದ ಪ್ರತಿಯೊಬ್ಬ ಫಲಾನುಭವಿಗೆ 10 ಕೆಜಿ ಅಕ್ಕಿನ ನೀಡ್ತಾ ಇರುವಂಥದ್ದು. ಆದರೆ ಇಲ್ಲಿ ಜನವರಿ ತಿಂಗಳದ್ದು ಇನ್ನೂ ಒಂದು ಕಂತು ಬಾಕಿ ಇದೆ. ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿ ಬದಲು ಹಣವನ್ನು ನೀಡುವಂಥದ್ದು ಒಂದು ಕಂತು ಬಾಕಿ ಇರುವಂಥದ್ದು. ಆ ಹಣವನ್ನು ಈಗ ಎಲ್ಲ ಫಲಾನುಭವಿಗಳಿಗೆ ಜಮೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇದು ನಿಮಗೂ ಕೂಡ ಜಮಾ ಆಗ್ತಾ ಇದೆಯಾ ಅನ್ನೋದು ಕಮೆಂಟ್ ಮಾಡಿ. ಈಗ ತುಂಬ ಜನರಿಗೆ ಅನ್ನಭಾಗ್ಯ ಯೋಜನೆ ಹಣ ಜನವರಿ ತಿಂಗಳಲ್ಲಿ ಪೆಂಡಿಂಗ್ ಇರುವಂಥ ಹಣವನ್ನು ಜಮೆ ಮಾಡ್ತಾ ಇರುವಂಥದ್ದು. ಇಲ್ಲಿ ನಾನು ಅದಕ್ಕೋಸ್ಕರ ಮಾಹಿತಿ ತಿಳಿಸ್ತಾ ಇದ್ದೀನಿ. ತುಂಬ ಜನರಿಗೆ ಈಗ ಅನ್ನಭಾಗ್ಯ ಯೋಜನೆ ಹಣ ಜನವರಿ ತಿಂಗಳದು ಪೆಂಡಿಂಗ್ ಇರುವಂಥ ಹಣ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಆದರೆ ಇಲ್ಲಿ ವೆಬ್ಸೈಟಲ್ಲಿ ಅದು ಇನ್ನೂ ಆ್ಯಡ್ ಮಾಡಿಲ್ಲ. ಇದು ಒಂದೇ ತಿಂಗಳು ಇರುವ ಕಾರಣದಿಂದ, ಆದರೆ ಸರ್ಕಾರ ಅದನ್ನು ಅಪ್ಡೇಟ್ ಕೊಡ್ತಾರೋ ಗೊತ್ತಿಲ್ಲ, ಕೊಡ್ತಾರೋ ಅಥವಾ ಇಲ್ಲ ಅನ್ನೋದು ಮಾಹಿತಿ ಸ್ಪಷ್ಟವಾಗಿ ಗೊತ್ತಿಲ್ಲ. ಆದರೆ ಏನು ಪೆಂಡಿಂಗ್ ಇರುವಂಥ ಹಣವನ್ನು, ಜನವರಿ ತಿಂಗಳ ಹಣವನ್ನು ಈಗ ಅಲ್ಲಿ ಸದಸ್ಯರು ಎಷ್ಟು ಜನರು ಇರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಇಲ್ಲಿ 4 ಜನ ಸದಸ್ಯರಿದ್ದರೆ ಅಂದರೆ 680 ರೂಪಾಯಿ, 5 ಜನ ಸದಸ್ಯರಿದ್ದರೆ 850 ರೂಪಾಯಿ, ಈ ರೀತಿಯಾಗಿ ಫಲಾನುಭವಿಗಳಿಗೆ ಅಮೌಂಟ್ ಜಮಾ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ಅದಕ್ಕಾಗಿ ಏನು ಪೆಂಡಿಂಗ್ ಇದ್ದಂಥವ್ರು ಮೆಸೇಜ್ ಬಂದಿಲ್ಲ ಅಂದರೂ ಕೂಡ ಅಕೌಂಟಿಗೆ ಜಮಾ ಆಗಿರುತ್ತೆ. ಹೋಗಿ ನೀವು ಒಂದು ಬಾರಿ ಅಕೌಂಟನ್ನ ಚೆಕ್ ಮಾಡ್ಕೊಳ್ಳಿ, ನೋಡಿ ನಿಮಗೂ ಕೂಡ ಜಮಾ ಆಗಿರುತ್ತೆ. ಇನ್ನೂ ಜಮಾ ಆಗಿಲ್ಲ ಅಂತಂದರೆ ಆದಷ್ಟು ಬೇಗ ನಿಮಗೂ ಕೂಡ ಜಮಾ ಆಗುತ್ತೆ ಸ್ನೇಹಿತರೆ. ಯಾರು ವೆಯ್ಟ್ ಮಾಡ್ತಾಯಿದ್ದೀರಾ ಅನ್ನಭಾಗ್ಯ ಯೋಜನೆ ತುಂಬ ದಿನದಿಂದ ಅಪ್ಡೇಟ್ ಕೊಟ್ಟಿರಲಿಲ್ಲ, ಅದಕ್ಕಾಗಿ ಅನ್ನಭಾಗ್ಯ ಯೋಜನೆದು ಯಾವುದೇ ಇನ್ಫಾರ್ಮೇಷನ್ ಹೊಸ್ದಾಗಿ ಬಂದಿರಲಿಲ್ಲ. ಅದಕ್ಕಾಗಿ ಇವತ್ತು ನನಗೆ ಮಾಹಿತಿ ಗೊತ್ತಾಗಿದೆ, ನಿಮಗೋಸ್ಕರ ಈ ವಿಡಿಯೋನ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ ಧನ್ಯವಾದಗಳು. Thank you.